ಇವತ್ತು ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಯಾರಕ್ಕೆ ತಾನೇ ನೋವಾಗೋದಿಲ್ಲ ಯಾಕೆಂದರೆ ಒಬ್ಬ ಒಳ್ಳೆ ಮನುಷ್ಯ ಜೊತೆಗೆ ಒಳ್ಳೆ ಕಲಾವಿದ ಒಂಬೈನೂರು ಚಿತ್ರಗಳಿಗೆ ಹೆಚ್ಚಿಗೆ ಪಾತ್ರ ಮಾಡಿದ್ದಾನೆ ಚಿತ್ರರಂಗದಲ್ಲೇ ಆಗಲಿ ಅಥವಾ ವೈಯಕ್ತಿಕ ಗೆಳೆಯರ ಜೊತೆ ಆಗಲಿ ಸ್ನೇಹಿತರ ಜೊತೆ ಆಗಲಿ ಯಾವತ್ತೂ ಯಾವತ್ತೂಷ್ಟೇ ಅವನು ಒಂದು ಕಪ್ಪು ಚಿಕ್ಕ ಇಲ್ಲ ಒಳ್ಳೆಯ ಮನುಷ್ಯ ಭಾರಿ ಒಳ್ಳೆ ಮನುಷ್ಯ ಜನಾರ್ದನ ನಮ್ಮ ಜೊತೆ ಸಾಕಷ್ಟು ಚಿತ್ರಗಳಲ್ಲಿ ಪಾತ್ರ ಮಾಡಿದ ಮೊದಲಿಂದಲೂ ಅಷ್ಟೆ ಆತ ಬಂದ ಬಗ್ಗೆ ಯಾವುದೇ ಆಗಲಿ ಯಾವುದೇ ಕಲಾವಿದಾಗಲಿ ಬರಬೇಕಾದ್ರೆ ಕಟ್ಟ ಪತ್ಕೊಂಡೇ ಬರಬೇಕು ಅದೇ ಥರ ಇವರು ಸಹ ಅನೇಕ ಕಷ್ಟಗಳನ್ನು ಎದುರಿಸಿ ಚಿತ್ರ ಬಂದ ಆದರೆ ಚಿತ್ರರಂಗಕ್ಕೆ ಬಂದರೂ ಸಹಿತ ಅವನಿಗೆ ತಕ್ಕಂತೆ ಪಾತ್ರಗಳು ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು ಆ ಪಾತ್ರಗಳಿಗೆ ನ್ಯಾಯ ನ್ಯಾಯ ಸಲ್ಲಿಸ್ತಾ ಒಂದು ಬದ್ಧತೆ ಇತ್ತು ಆ ಕರ್ತವ್ಯ ಕರ್ತವ್ಯ ಪ್ರಜ್ಞೆ ಇತ್ತು ಆ ಕರ್ತವ್ಯಕ್ಕೆ ತಾನು ಶರಣಾಗ್ತಿದ್ದ ಯಾವುದೇ ಪಾತ್ರ ಕೊಡಲಿ ಅದು ಹುಟ್ಟದ ವಿಲ್ಲನ್ ಪಾತ್ರ ಆಗಲಿ ಆಸ್ತಿ ಪಾತ್ರ ಆಗಲಿ ಯಾವ ಪಾತ್ರ ಆಗಲಿ ಅದಕ್ಕೆ ಒಂದು ನ್ಯಾಯ ಸಲ್ಲಿಸ್ತಿದ್ದ ನಮ್ಮ ಚಿತ್ರರಂಗಕ್ಕೆ ಒಂದು ಅಪೂರ್ವ ಹಾಸ್ಯರತ್ನ ಅಪೂರ್ವ ಹಾಸ್ಯರ ಹಾಸ್ಯರತ್ನಿತ್ವ ಹಾಸ್ಯ ನಟರಲ್ಲಿ ಅನೇಕ ಹಾಸ್ಯ ನಟರುಗಳಿದ್ದಾರೆ ಒಬ್ಬೊಬ್ಬರದ್ದು ಒಂದೊಂದು ಬಗೆಯಾದರೆ ಈ ಥರದ್ದೇ ಒಂದು ವಿಶೇಷವಾದ ಒಂದು ಇತ್ತು ತಾನಿರೋರು ಸಹಿತ ತನ್ನ ಕರ್ತವ್ಯನ ಪರಿಪೂರ್ಣ ಮಾಡಿ ಅನಾರೋಗ್ಯ ಸಾವು ಸಾವು ಯಾರಿಗೂ ಜಾತಸ್ಯ ಮರಣ ದ್ರೋಹೊಂದಿಗೆ ಸಾವು ಯಾರಿಗೂ ತಪ್ಪಿಸಲಿಲ್ಲ ಅನಾರೋಗ್ಯ ಅಷ್ಟೇ ವಯಸ್ಸಾದ ಮೇಲೆ ಎಲ್ಲರೂ ಅಷ್ಟೇ ಆದ್ದರಿಂದ ಆದರೆ ಇರೋವರೆಗೂ ಸಹಿತ ತನ್ನ ಜೀವವನ್ನು ಕಲೆಗಾಗಿ ಅರ್ಪಿಸಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾನೆ ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ ಮತ್ತು ಅವನಿಲ್ಲ ಭೌತಿಕವಾಗಿ ಅವನಿಲ್ಲದೆ ಹೋದರೂ ಸಹಿತ ಅವನು ಮಾಡಿದ ಒಂದು ಸಾಧನೆ ಇದೆಯಲ್ಲ ನಟನೆ ಆಗಲಿ ಅವನ ಚಿತ್ರಗಳೇ ಆಗಲಿ ಚಿರಂತನವಾಗಿರುತ್ತೆ ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು